ಈಗ ಹೋದ ವರ್ಷಕ್ಕಿಂತ ಈ ವರ್ಷ ನೋಡಿದ್ರೆ, ಹೋದ ವರ್ಷ biggboss number 1 ಅಲ್ಲಿ ಇತ್ತು ಇರ್ಬೋದೇನೋ. ಈ ಸರಿ ಕಲರ್ಸ್ ಕನ್ನಡನ ನಂಬರ್ 1 ತಗೊಬಂದ್ ಕೊಟ್ಟಿರೋದೇ ಗಿಲ್ಲಿ. TRP ಬಂದಿರೋದೇ ಗಿಲ್ಲಿಯಿಂದ. ಗಿಲ್ಲಿ ಇಲ್ಲ ಅಂತಂದ್ರೆ TRPನೇ ಇಲ್ಲ.
ಗಿಲ್ಲಿಯಿಂದ.
ಏನ್ ಹೇಳಿ, ಮೇನ್ ಗಿಲ್ಲಿ. ಅವನೇ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಬಿಗ್ ಬಾಸ್ ನೋಡ್ತಾ ಇರೋದೇ ಗಿಲ್ಲಿಯಿಂದ.
ಹ್ಮ್ ಹ್ಮ್
ಗಿಲ್ಲಿ ಇಲ್ಲ ಅಂತಂದ್ರೆ ನೋಡ್ತಾನೆ ಇರ್ಲಿಲ್ಲ ಯಾರುವೆ.
ಈ ಸೀಸನ್
ಗಿಲ್ಲಿ ಅವರು ನಮ್ಗೆ ಈಗ ಬಿಗ್ ಬಾಸ್ ಬಂದವ್ರೆ, ಇವಾಗ ಆಟ ಆಡ್ತವ್ರೆ, ಅವ್ರು ನಮ್ಗೆ ಇಷ್ಟ ಅಂತ ಅಂದ್ಬಿಟ್ಟು ನಾನು ಇಷ್ಟಪಡ್ತಿಲ್ಲ ಸರ್. ಅವ್ರನ್ನ ನಾನು ಅವ್ರ ಯೂಟ್ಯೂಬ್ ಚಾನಲ್ ಮಾಡ್ಬಿಟ್ಟು ಅವರು ಆನ್ the spot ಒಂದ್ ವ್ಯಕ್ತಿ ಒಂದ್ ವಿಡಿಯೋ ಮಾಡ್ಬೇಕು ಅಂತಂದ್ರೆ ಏನು ಒಂದ್ 30 ಸೆಕೆಂಡ್ ನಾವು ರೀಲ್ಸ್ ಮಾಡ್ತೀವಿ ಸರ್. ಆ ರೀಲ್ಸ್ ಅಲ್ಲೇ 30 ಸೆಕೆಂಡ್ ರೀಲ್ಸ್ಗೆ ನಾವು ಒದ್ದಾಡ್ಬಿಡ್ತೀವಿ.
ಹ್ಮ್ ಹ್ಮ್
ಲಿಪ್ ಮೂವ್ಮೆಂಟ್ ಮಾಡ್ಬೇಕು, ಏನ್ ಹೇಳಿ ಕರೆಕ್ಟಾಗಿ ಲಿಪ್ಸಿಂಗ್ ಇರ್ಬೇಕು, ಫೇಸ್ ರಿಯಾಕ್ಷನ್ ಇರ್ಬೇಕು, ಪ್ರತಿಯೊಂದು ಇರ್ಬೇಕು, ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ಅವ್ರು ಯೂಟ್ಯೂಬಲ್ಲಿ ಮ್ಯಾಕ್ಸಿಮಮ್ 10 ನಿಮಿಷ, 15 ನಿಮಿಷ, ಅರ್ಧ ಗಂಟೆ ಆನ್ ಕಟ್ಟಿಲ್ದೇನೆ ಫುಲ್ ಡೈಲಾಗ್ಗಳು ಹೇಳ್ತಾನೆ ಇರ್ತಾರೆ. ಏನ್ ಹೇಳಿ ಅವ್ರದ್ದು ಅತ್ತೆ ಮನೆದ ಅದು ಇದು ಅಂತ ಡೈಲಾಗ್ಗಳಿರ್ಬೋದು. ಆಮೇಲೆ ಇನ್ನೊಂದು ಇದರಲ್ಲಿ ಕಲರ್ಸ್ ಅಲ್ಲಿ ಒಂದು ಗಂಡ್ಮಕ್ಳು ಎಷ್ಟು ಸ್ಟ್ರಗಲ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೆಣ್ಮಕ್ಳು ಅಂದ್ಬಿಟ್ಟು ಒಬ್ರು ಲೇಡಿ ಮಾತಾಡ್ತಾರೆ. ಅವಾಗ ಗಂಡ್ಮಕ್ಳ ಬಗ್ಗೆ ಮಾತಾಡ್ತಾರೆ, ಎಷ್ಟೇ ಇದಾದ್ರೂ ಲಾಸ್ಟ್ ಗಂಡ್ಮಕ್ಳು ಕುಕ್ಕರ್ ಇದ್ದಂಗೆ ಎಷ್ಟೇ ಕೆಳಗಡೆಯಿಂದ ಪ್ರೆಷರ್ ಇಲ್ಲಿ ಮೇಲ್ಗಡೆಯಿಂದ ಸಿಳ್ಳೆ ಹೊಡ್ಕೊಂಡು ಆರಾಮಾಗಿ ಹಾಯಾಗಿರ್ತೀವಿ ಅಂತ ಅಂದ್ಬಿಟ್ಟು ಆ ಡೈಲಾಗ್ ನಾನು ಕರೆಕ್ಟಾಗಿ ನನ್ಗೆ ಹೇಳಕ್ ಬರಲ್ಲ. ಅದು ಆ ಡೈಲಾಗ್ ನೋಡ್ಬಿಟ್ಟು ನಾನು ಸೈಕ್ ಆಗ್ಬಿಟ್ಟೆ. ಯಾಕಂದ್ರೆ ರಿಯಾಲಿಟಿ ಏನೈತೆ ಅದನ್ನೇ ಅವ್ರು ಹೇಳಿರೋದು ಗಿಲ್ಲಿ ಅವರು. ಅದನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಗಂಡ್ಮಕ್ಳು ಇರೋದೇ ಆ ಕಷ್ಟದಲ್ಲಿ. ಅವ್ರು ಹೇಳಿರೋದು ಪ್ರತಿಯೊಂದು ಡೈಲಾಗ್ಗಳಾಗಿರ್ಬೋದು, ಅವ್ರ ಮಾತಿನ ರೀತಿ ಆಗಿರ್ಬೋದು. ಆಮೇಲೆ ಧ್ರುವ ಅಂತ ಅವ್ರಿಗೆ ಒಂದು ಮಾತು ಹೇಳ್ತಾರೆ, ಈ ತರ ಬಿಗ್ ಬಾಸ್ ಅಲ್ಲಿ ಇದ್ದಾಗ ನೀನು ಜೊತೆಲಿ ಮೀಟರ್ ಇದ್ರೆ ಬಂದ್ ಲಡಾಯಿಸ್ಬೇಕು, ಜೊತೆಲಿ ಇದನ್ನ ಕಟಾಯಿಸ್ಬಾರ್ದು ಅಂತಾರೆ. ಅದು ಮಾತು ಸತ್ಯ. ಅದು ಮೀಟರ್ ಇದ್ರೆ ಆಪೋಸಿಟ್ ಬಂದ್ ಮಾತಾಡ್ಬೇಕು, ಬೇರೆಯವ್ರ ಜೊತೆ ಇತ್ಕೊಂಡ್ ಕಟಾಯಿಸೋದಿನಕ್ಕೆ ಹಂಗಂದ್ರೆ ಮೀಟರ್ ಇಲ್ಲ ಅಂತ ಅರ್ಥ.
ಹ್ಮ್
ಅವ್ರ ಏನೋ ಒನ್ ಮ್ಯಾನ್ ಆರ್ಮಿ ಶೋ ಅಂತ ಅನ್ಬಿಟ್ಟು ಹೇಳಿದ್ರು.
ಹ್ಮ್
ಅವ್ರವ್ರ ಆಟ ಅವ್ರವ್ರಿಗೆ ಸರ್. ನಾನೇನೋ ಅವರು ಕರೆಕ್ಟಾಗಿ ಮಾತಾಡ್ಲಿಲ್ಲ ಹಂಗೆ ಹಿಂಗೆ ಅಂತ ಅನ್ಬಿಟ್ಟು ನಾನು ಹೇಳಕ್ಕೋಗಲ್ಲ. ಅವ್ರವ್ರ ಆಟ ಅವ್ರವ್ರಿಗೆ. ಬಟ್ ನಮಗ್ ಗಿಲ್ಲಿ ಇಷ್ಟ, ಗಿಲ್ಲಿ ಗೆಲ್ಬೇಕು ಸರ್ ಅಷ್ಟೇ. ಸರ್, ಇಷ್ಟೆಲ್ಲಾ ಮಾತಾಡಿ ನನ್ ಖುಷಿಯಿಂದ ನನ್ನ ಮನ್ಸಿಂದ ನಾನು ಗಿಲ್ಲಿಗೆ ಒಂದ್ ಮಾತಾಡಕ್ ಇಷ್ಟಪಡ್ತೀನಿ ಸರ್.
ಹಾ
ಎಲ್ಲಾರ್ ಮನೇಲೂ ಇರುತ್ತೆ ಪಲ್ಲಿ, ಎಲ್ಲಾರ್ ಮನೇಲೂ ಇರುತ್ತೆ ಪಲ್ಲಿ.
ಹಾ
ಈ ಸಾರಿ ಕಪ್ ಗೆದ್ದೇ ಗೆಲ್ತಾರೆ ನಮ್ ಗಿಲ್ಲಿ.
ಯಾ ಸೂಪರ್.
ಈ ಸರಿ ಗಿಲ್ಲಿ ಗೆಲ್ಲದ್ ಪಕ್ಕ. ಜೈ ಗಿಲ್ಲಿ, ಜೈ ಗಿಲ್ಲಿ. ಸರ್, ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀನಿ.
ಹಾ
ಇನ್ಸ್ಟಾಗ್ರಾಮ್ ಯೂಸ್ ಮಾಡೋ ಟೈಮಲ್ಲಿ ಅದ್ರಲ್ಲಿ ನೋಡಿದೆ, ಈ ತರ ಸಾಗರ್ ಮೊಬೈಲ್ ಸ್ಟೋರ್ ಅಲ್ಲಿ ಟೆಂಪರ್ ಗ್ಲಾಸ್ ಹಾಕ್ಸ್ಕೊಡ್ತಾ ಇದಾರೆ ಅಂತ ಅನ್ಬಿಟ್ಟು ಫ್ರೀ ಆಗಿ ಟೆಂಪರ್ ಗ್ಲಾಸ್ ಹಾಕೊಡ್ತಾರೆ.
ಹ್ಮ್ ಫ್ರೀಯಾಗೆ. ಹ್ಮ್ ಹ್ಮ್
ಆಮೇಲೆ ಗಿಲ್ಲಿಗೆ ವೋಟ್ ಮಾಡಿದ್ರೆ ಅಂತ ಅನ್ಬಿಟ್ಟು ಇತ್ತು. ನಾನು ಬಂದು ಇಲ್ಲಿ ನೋಡಿದೆ.
ಹ್ಮ್ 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 ಹ್ಮ್
ನೋಡಿದಾಗ ಅವರು ಓಟು ಗಿಲ್ಲಿಗೆ ನೀವು ಹಾಕ್ಬೇಕು ಅನ್ನೋದೇನು ಕಾನ್ಸೆಪ್ಟ್ ಅವ್ರು ಹೇಳಿಲ್ಲ.
ಹ್ಮ್ ಹ್ಮ್
ನೀವು ಓಟ್ ಹಾಕಿ ಹಾಕ್ತೇನೆ ಇರಿ, ನಿಮ್ ಖುಷಿ, ನಾವು ಟೆಂಪರ್ ಗ್ಲಾಸ್ ಹಾಕೊಡ್ತೀವಿ ಅಂತ ಅನ್ಬಿಟ್ಟು ಓಕೆ ಅಂತ ಅನ್ಬಿಟ್ಟು ಇಲ್ಲೇ ನಿಮ್ ಕಣ್ಮುಂದೆ ನೋಡ್ತಾ ಇದ್ದೀರಾ ನನ್ನ ಫೋನು ಇಲ್ಲಿ ಮಡಗಿರೋದು.
ಹ್ಮ್ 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 ಇದೇ ನಿಮ್ದು?
ಇದು ನಾರ್ಮಲ್ ಟೆಂಪರ್ ಗ್ಲಾಸ್ ಅಲ್ಲ, UD temper glass.
ಹಾ, UD temper.
ಅವ್ರ ಕಣ್ಮುಂದೆ ನನ್ನ ಕಣ್ಮುಂದೆನೇ ಟೆಂಪರ್ ಗ್ಲಾಸ್ ಹಾಕೊಟ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರ ಕಣ್ಮುಂದೆ ನಾನು ಓಟ್ ಹಾಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಇನ್ನೊಂದ್ ಏನಂತಂದ್ರೆ ಅವರು ಫ್ರೀಯಾಗಿ ನನಗೆ ಹಾಕೊಡ್ತಾರೆ, ನಾವು ಗಿಲ್ಲಿಗೆ ಓಟ್ ಹಾಕಿದ್ರೆ ಅವರು ಟೆಂಪರ್ ಗ್ಲಾಸ್ ಹಾಕೊಡ್ತಾರೆ ಅನ್ನೋ ಆ ವೈಯಕ್ತಿಕವಾಗಿ ನಾನು ಬಂದಿಲ್ಲ. ಒಂದು ಏನಂತಂದ್ರೆ ನಮ್ಗೆ ಗಿಲ್ಲಿ ಗೆಲ್ಬೇಕು.
ನಿಮ್ಗೂ ಗಿಲ್ಲಿ ಇಷ್ಟನಾ?
ನಮಗೂ ಗಿಲ್ಲಿ ಇಷ್ಟ.
ನೀವು ಬಿಗ್ ಬಾಸ್ ನೋಡ್ತೀರಾ?
ನಾವು ಎಷ್ಟು ನಾನು ಸೀಸನ್ 8 9ರಿಂದ ನಾನು ನೋಡ್ಕೊ ಬರ್ತಾ ಇದ್ದೀನಿ.
ಅಲ್ಲ, ನೀವು ಹಿಂದಿ ನೋಡೋದು ಬಿಟ್ಬಿಟ್ಟು ಕನ್ನಡ ನೋಡ್ತೀರಾ?
ನನಗೆ ಹಿಂದಿ ಗಿಂದಿ ಇಷ್ಟ ಇಲ್ಲ ಸರ್. ನಾವು ಕನ್ನಡದಲ್ಲಿ ಮೇನ್, ಕರ್ನಾಟಕದಲ್ಲಿ ಫಸ್ಟ್ ಕನ್ನಡ, ಆಮೇಲೆ ಬೇರೆ ಭಾಷೆ.
ಕನ್ನಡಕ್ಕೆ ಆದ್ಯತೆ.
ಕನ್ನಡಕ್ಕೆ ಆದ್ಯತೆ.
ಅದು ಸೂಪರ್. ಇರೋ ಕಡೆ ಗೌರವ ಕೊಡ್ಬೇಕು.
ನನಗೆ ಕನ್ನಡ ತುಂಬಾ ಇಷ್ಟ ಸರ್.
ಹೌದೌದು.
ನಾನು ಪ್ರತಿಯೊಂದು ಸೀಸನ್ ಕನ್ನಡ ನೋಡ್ತೀನಿ.
ಹ್ಮ್ ಹ್ಮ್
ಅದ್ರಲ್ಲಿ ನನಗೆ ವೈಯಕ್ತಿಕವಾಗಿ ನನಗೆ ಗಿಲ್ಲಿ ಇಷ್ಟ. ಯಾಕಂದ್ರೆ ಅವ್ನ ಮಾತುಗಳಾಗಿರ್ಬೋದು, ಅವನು ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಆಮೇಲೆ ಅವನು ಕಾಮಿಡಿಲಿ ಹೇಳ್ತಾನೆ ಅರ್ಥ ಅಷ್ಟೇನೆ. ಅವ್ನು ಕಾಮಿಡಿ ಮಾಡ್ತಾನೆ ಅಂತ ಅಂದ್ಬಿಟ್ಟು ಜನ ತಿಳ್ಕೊಂಡ್ಬಿಡ್ದು. ಆ ಕಾಮಿಡಿಲಿ ಯಾವನ್ಗೆ ಏನ್ ಮಾತು ಹೇಳ್ಬೇಕು ಆ ಮಾತು ಅವ್ನು ತಲುಪಿಸಿರ್ತಾನೆ, ಅದು ತುಂಬಾ ಮುಖ್ಯ. ಏನ್ ಹೇಳಿ, ಆಮೇಲೆ ಇನ್ನೊಂದೇನಂತಂದ್ರೆ ನಾವು ಮಿಡಿಲ್ ಕ್ಲಾಸ್, ನಾವು ಹಳ್ಳಿಯಿಂದಾನೇ ಬಂದಿರೋದು.
ಹ್ಮ್ ಹ್ಮ್
ಏನ್ ಹೇಳಿ, ಹಳ್ಳಿ ಅಂತಂದ್ಮೇಲೆ ಯಾರು ಹೆಂಗೆ ಅಂತ ಅಂದ್ಬಿಟ್ಟು ನಾವು ನೋಡಿರ್ತೀವಿ.
ಹಾ
ಅದರಿಂದ ನಮಗೂ ಕೂಡ ಗಿಲ್ಲಿನೇ ಗೆಲ್ಬೇಕು ಸರ್. ಈ ಸರ್ ಗಿಲ್ಲಿ ಗೆಲ್ಲದಂತೂ ಪಕ್ಕಾನೆ.
ಹ್ಮ್ ಹ್ಮ್ ನೀವು ಎಷ್ಟು ಬಾರಿ ಓಟ್ ಹಾಕಿದ್ದೀರಾ?
ಏನ್ ಹೇಳಿ, ನಾನು ಸ್ಟಾರ್ಟಿಂಗ್ ಇಂದ ವಾರ ವಾರ ಏನ್ ಹಾಕ್ಬೇಕು ಅದನ್ನ ಕಂಟಿನ್ಯೂ ಗಿಲ್ಲಿಗೆ ಓಟ್ ಹಾಕ್ತಾ ಇರೋದು. ಅದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್ ಎರಡನೇ ಮಾತೇ ಇಲ್ಲ.
ಎರಡನೇ ಮಾತೇ ಇಲ್ಲ.
ಹ್ಮ್ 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 ಗಿಲ್ಲಿ ಗೆಲ್.
ಯಾರು ಏನಾದ್ರು ಆಳು ಬಿದ್ದೋಗ್ಲಿ, ನಮಗ್ ಗಿಲ್ಲಿ ಗೆಲ್ಬೇಕಷ್ಟೇ. ಅವ್ನ್ ಗಿಲ್ಲಿಗ್ ಬಿಟ್ರೆ ಬೇರೆ ಯಾರಿಗೂ ಓಟ್ ಹಾಕಲ್ಲ. ಇಲ್ಲಿ ಈ ತರ ನೋಡಿದಾಗ ನನಗೂ ಈಗ ಹೆಂಗಿದ್ರು ನನ್ನ ಟೆಂಪರ್ ಗ್ಲಾಸ್ ಹೋಗಿತ್ತು, ಟೆಂಪರ್ ಗ್ಲಾಸ್ ಹಾಕ್ಸ್ಕೊಂಡು ಗಿಲ್ಲಿಗೂ ನಾವು ಓಟ್ ಹಾಕ್ಬೋದಲ್ಲ.
ಹ್ಮ್
ಈ ಒಂದ್ ಕಡೆಯಿಂದ ಅವರು ಗಿಲ್ಲಿಗೆ ಹಾಕೊಳ್ಳಿ ಅಂತ, ಗಿಲ್ಲಿಗೆ ಓಟ್ ಹಾಕೊಳ್ಳಿ ಅಂತ ಅವ್ರ ಸಂತೋಷ ಒಂದಿದೆ. ನನಗೂ ಒಂದ್ ಟೆಂಪರ್ ಗ್ಲಾಸ್ ಸಿಗ್ತೈತಲ್ಲ ಅನ್ನೋ ಖುಷಿ ಸಂತೋಷ ಆಯ್ತು.
ಅನ್ನೋ ಖುಷಿ.
ಆಮೇಲೆ ನನಗೆ ಒಂದು ಡೌಟ್ ಅಲ್ಲಿ ನಾನು ಬಂದಿದ್ದು. ಫಸ್ಟ್ ಆಫ್ ಆಲ್ ಆಗ್ತಾರನ್ನ ಗ್ಯಾರಂಟಿ ಇಲ್ಲ.
ಹಾ
ಈ ತರ ಸುಮಾರು ಜನ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂದ್ಬಿಟ್ಟು ಸ್ಕ್ಯಾಮ್ ಮಾಡೋರು ಇರ್ತಾರೆ. ಆ ಕಾರಣದಿಂದ ನಾನು ನೋಡೋಣ ಫಸ್ಟ್ ಬಂದಿಲ್ಲಿ ನಿಂತ್ಕೊಂಡು ನೋಡ್ದೆ.
ಹ್ಮ್
ಮೂರ್ನಾಲ್ಕು ಜನ ಅವ್ರು ನನ್ನ ಕಣ್ಣು ಮುಂದೆನೆ ಟೆಂಪರ್ ಗ್ಲಾಸ್ 1 ರೂಪಾಯಿನೂ ಕಾಸು ಇಸ್ಕೊಳ್ದೇನೆ ಏನು ಮಾಡ್ದೇನೆ ಟೆಂಪರ್ ಗ್ಲಾಸ್ ಅವ್ರು ಹಾಕೊಟ್ರು.
ಹ್ಮ್
ಅದ್ ಹಾಕೊಟ್ಟಿದ್ ಕಾರಣದಿಂದ ಆಮೇಲೆ ನಾನು ಫೋರ್ಸ್ ಫುಲ್ ಏನು ಇಲ್ಲ.
ಆಮೇಲೆ ಯಾರಿಗೂ ಫೋರ್ಸ್ ಮಾಡ್ತಿರ್ಲಿಲ್ಲ ಓಟ್ ಹಾಕಿ, ನಿಮ್ಗೆ ಇಷ್ಟ ಇದ್ರೆ.
ಈಗ ಹೋಗೋರ್ಗೆ ಬನ್ನಿ ನೀವು ಗಿಲ್ಲಿ ಓಟ್ ಹಾಕಿ ನಾನು ಟೆಂಪರ್ ಗ್ಲಾಸ್ ಹಾಕೊಡ್ತೀನಿ ಆ ತರ ಏನಿಲ್ಲ.
ಹ್ಮ್
ನಿಮ್ ಸಂತೋಷ, ನೀವು ಬಂದ್ರಿ, ನೀವು ಕೇಳಿದ್ರ ಟೆಂಪರ್ ಗ್ಲಾಸ್ ಹಾಕೊಡಿ ಅಂತಂದ್ರ ಗಿಲ್ಲಿ ಓಟ್ ಮಾಡಿದ್ರ ಓಕೆ ಹಾಕೊಡ್ತಾರೆ.
ಹ್ಮ್ ಹ್ಮ್ ಖುಷಿ.
ಆ ರೀತಿ ಅಕಸ್ಮಾತ್ ನೀವು ನಾನು ಗಿಲ್ಲಿಗೆ ಓಟ್ ಹಾಕಲ್ಲ, ನೀವು ಟೆಂಪರ್ ಗ್ಲಾಸ್ ಕೊಡಿ ಸರ್, ಅದಕ್ಕೂ ಹಾಕೊಡ್ತೀವಿ, ಅದೇನು ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್
ನೀವು ಹಾಕಿದ್ರೇನೆ ಟೆಂಪರ್ ಗ್ಲಾಸ್ ಹಾಕೊಡ್ತೀನಿ, ನೀವು ಹಾಕ್ಲಿಲ್ಲ ಅಂದ್ರೆ ಹಾಕೊಡಲ್ಲ, ಆ ಥರ ಏನಿಲ್ಲ ಸರ್. ಒಟ್ನಲ್ಲಿ ಏನಂದ್ರೆ ಇವರು ಜನಗಳಿಗೆ ಉಪಯೋಗ ಹಂಗ್ ಮಾಡ್ಕೊಡ್ತಾರೆ. ಈಗ ಕೆಲವೊಬ್ರು ಈಗ ದುಡ್ಡಿರೋರು ಬಂದು ಟೆಂಪರ್ ಗ್ಲಾಸ್ ಹಾಕ್ಸ್ಕೊತಾರೆ, ದುಡ್ಡಿಲ್ಲದವ್ರು ಏನ್ ಮಾಡ್ತಾರೆ, ಟೆಂಪರ್ ಗ್ಲಾಸ್ ಹಾಕ್ಸಕ್ಕಾಗಲ್ಲ ಅಂಥವ್ರು.
150 ರೂಪಾಯಿ ಉಳಿದ್ರೆ ಉಪಯೋಗ ಆಗುತ್ತೆ ಅವ್ರು.
ಒಂದ್ 150 ರೂಪಾಯಿ ಈಗಿನ ಕಾಲದಲ್ಲಿ 10 ರೂಪಾಯಿನ ಯಾರು ಕೊಡಲ್ಲ ಸರ್. ಏನ್ ಹೇಳಿ, ಅಂಥದ್ರಲ್ಲಿ ಒಂದ್ 150 ರೂಪಾಯಿಗೆ ಒಂದ್ 150 ಈಗ ಈ ಟೆಂಪರ್ ಗ್ಲಾಸ್ ಸರ್, ಈ ಟೆಂಪರ್ ಗ್ಲಾಸ್ ಎಷ್ಟು ಹೇಳಿ, 500 ರೂಪಾಯಿ ಟೆಂಪರ್ ಗ್ಲಾಸ್ ಇದು, 500-600 ರೂಪಾಯಿ ಇಡಿ ಆಗುತ್ತೆ.
ಹ್ಮ್
ಈಗ ಇವ್ರು ನನಗೆ ಗಿಲ್ಲಿಗೆ ಓಟ್ ಆಗ್ತದೆ ಫ್ರೀ ಆಗಿ ಹೋಗ್ಕೊಟ್ಟವ್ರೆ, ಯಾರು ಹಾಕೊಟ್ಬಿಡ್ತಾರೆ?
ಹ್ಮ್
ಈಗ 500 ರೂಪಾಯಿ ಹೋಗೋ ಒಂದ್ ದಾರಿಲಿ 10 ರೂಪಾಯಿ ಕೊಡಿ ಅಂದ್ರೆ ಕೊಟ್ಬಿಡ್ತಾರಾ? ಯಾರು ಕೊಡಲ್ಲ. ಅಂಥದ್ರಲ್ಲಿ ಇವ್ರು ಹಾಕೊಡ್ತಾರೆ ಅಂತಂದ್ರೆ ನಮಗೂ ಖುಷಿನೇ ಅಲ್ವಾ?
ಹ್ಮ್ ಹ್ಮ್
ನಮಗೂ ಒಂದು ಖುಷಿ ಸಂತೋಷ ಸಿಗುತ್ತೆ, ಅವ್ರಿಗೂ ಒಬ್ರು ಗಿಲ್ಲಿ ಅವ್ರು ಗೆದ್ರು ಅನ್ನೋ ಖುಷಿ ಸಿಗುತ್ತೆ. ಏನ್ ಹೇಳಿ, ಮೇನ್ ಏನಂತಂದ್ರೆ ಗಿಲ್ಲಿ ಗೆಲ್ಬೇಕು ಸರ್ ಅಷ್ಟೇ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ನು ವರ್ತಿದ್ದಾನೆ ಆಟದಲ್ಲಿ, ಡಿಸರ್ವ್ ಇದ್ದಾನೆ.
ಹ್ಮ್
ಏನ್ ಹೇಳಿ, ಅವ್ರು ಗೆಲ್ಬೇಕು ಅನ್ನೋದೇ ನನಗೆ ನನ್ನ ಆಸೆ. ಎಲ್ರು ಜನರು ಆಸೆನೂ ಅದೇ ಇರೋದು. ಈ ಸರ್ ಗೆಲ್ಬೇಕಾಗಿರೋದು ಅವರೇ ಸರ್. ಯಾಕಂದ್ರೆ ಆಟದಲ್ಲಿ ಹಂಗೈತೆ.
ಹ್ಮ್
ಮೇನ್ ಎಲ್ಲಾರ್ ಫೋಕಸ್ ಅವ್ರ ಮೇಲೆ ಇರೋದು. ಯಾಕಂದ್ರೆ ಅವ್ರು ಆಡಿರೋ ರೀತಿ ಆ ರೀತಿ ಐತೆ.
ಹ್ಮ್
ಈಗ ಹೋದ ವರ್ಷಕ್ಕಿಂತ ಈ ವರ್ಷ ನೋಡಿದ್ರೆ, ಹೋದ ವರ್ಷ biggboss number 1 ಅಲ್ಲಿ ಇರ್ಬೋದೇನೋ, ಈ ಸರಿ ಕಲರ್ಸ್ ಕನ್ನಡನ ನಂಬರ್ 1 ತಗೊಬಂದ್ ಕೊಟ್ಟಿರೋದೇ ಗಿಲ್ಲಿ. TRP ಬಂದಿರೋದೇ ಗಿಲ್ಲಿಯಿಂದ. ಗಿಲ್ಲಿ ಇಲ್ಲ ಅಂತಂದ್ರೆ TRPನೇ ಇಲ್ಲ.
ಗಿಲ್ಲಿಯಿಂದ.
ಏನ್ ಹೇಳಿ, ಮೇನ್ ಗಿಲ್ಲಿ.
ಹಾ.
ಅವನೇ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಬಿಗ್ ಬಾಸ್ ನೋಡ್ತಾ ಇರೋದೇ ಗಿಲ್ಲಿಯಿಂದ.
ಹ್ಮ್ ಹ್ಮ್ ಹ್ಮ್.
ಗಿಲ್ಲಿ ಇಲ್ಲ ಅಂತಂದ್ರೆ ನೋಡ್ತಾನೆ ಇರ್ಲಿಲ್ಲ ಯಾರುವೆ.
ಈ ಸೀಸನ್.
ಫಸ್ಟ್ ಆಫ್ ಆಲ್ ಈ ಸೀಸನ್.
ಹಾ.
ಹೇಳಿ ಸರ್.
ಬ್ರದರ್, ನೀವು ಮುಸ್ಲಿಮ್ಸು ಕನ್ನಡ ಇಷ್ಟೊಂದು ಸ್ಪಷ್ಟ ಮಾತಾಡ್ತಾ ಇದ್ದೀರಲ್ಲ?
ಹೌದು ಸರ್, ನಮ್ಗೆ ಕನ್ನಡ ನನ್ಗೆ ತುಂಬಾ ಇಷ್ಟ. ಫಸ್ಟ್ ಆಫ್ ಆಲ್ ನನಗೆ ನಮ್ಮ ಭಾಷೆಗಿಂತ ನಾನು ಕನ್ನಡ ಸ್ಪಷ್ಟವಾಗಿ ಚೆನ್ನಾಗಿ ಮಾತಾಡ್ತೀನಿ ಸರ್.
ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ಅದಕ್ಕೆ ನನಗೆ ಇಷ್ಟ ಇದೆ. ಇನ್ನೊಂದು ಏನಕ್ಕೆ ಅಂತಂದ್ರೆ ಮೇನ್ ಆಗಿ ನಾವು ಹುಟ್ಟಿರೋದು ಕರ್ನಾಟಕದಲ್ಲೇ ಸರ್, ನಾವು ಸಾಯೋದು ಕರ್ನಾಟಕದಲ್ಲೇ, ನಾವು ಸಂಪಾದನೆ ಮಾಡ್ತಾ ಇರೋದು ಕರ್ನಾಟಕದಲ್ಲೇ.
ಹಾ ಹಾ. ಹ್ಮ್ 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 ಹ್ಮ್.
ನಮ್ಗೊಂದ್ ಕಷ್ಟ ಸುಖ ನೋವು ಏನೇ ಆಗ್ಲಿ ಸರ್, ನಾವ್ ಇರೋದು ಕರ್ನಾಟಕದಲ್ಲಿ ಅಂತಂದ್ಮೇಲೆ ಫಸ್ಟ್ ನಾವು ಯಾವ ದೇಶದಲ್ಲಿ ಇರ್ತೀವಿ ಆ ದೇಶಕ್ಕೆ ನಾವು ಆದ್ಯತೆ ಕೊಡ್ಬೇಕು. ಈಗ ನಾನ್ ಕರ್ನಾಟಕದಲ್ಲಿ ಇದ್ದೀನಿ, ಫಸ್ಟ್ ನನಗೆ ಕನ್ನಡ ಸರ್. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಆಮೇಲೆ ಬೇರೆ ಭಾಷೆ. ಅರ್ಥ ಆಗ್ತಿದ್ಯಾ? ಮೇನ್ ಕನ್ನಡ ಮೊದ್ಲು, ಆಮೇಲೆ ಬೇರೆ ಭಾಷೆ. ಏನ್ ಹೇಳಿ, ಈಗ ನಾನು ಇಲ್ಲಿ ಇದ್ಮೇಲೆ ಈಗ ಎಲ್ರು ಬೆಳಿಗ್ಗೆ ನನ್ನ ಮನೆಯಿಂದ ನಮ್ಮ ಭಾಷೆ, ನನ್ನ ಮನೆ ಒಳಗಡೆ ನಮ್ಮ ಭಾಷೆ ನಾನು ಮಾತಾಡ್ಬೋದು. ಹೊರ್ಗಡೆ ನಾನು ಬತ್ತು ಅಂತಂದ್ರೆ ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಣ್ಣ, ಏನಣ್ಣ ಸಮಾಚಾರ, ಈ ಭಾಷೆ ನಾನು ಬಳಸ್ತೀನಿ ಹೊರತು ಏನ್ ಬೈ ಕ್ಯಾ ಬೈ ಅನ್ಬಿಟ್ಟು ನನ್ನ ಭಾಷೆ ನಾನು ಮಾತಾಡಲ್ಲ. ಯಾಕೆ ಹೇಳಿ, ಇಲ್ಲಿ ಜನ ಇರೋದೇ ಕರ್ನಾಟಕದಲ್ಲಿ ಕನ್ನಡದವ್ರು. ಏನ್ ಹೇಳಿ, ಎಲ್ಲಾ ತರದ ಭಾಷೆಯವರು ಇರ್ಬೋದು, ಬಟ್ ಯಾವುದೇ ಒಂದ್ ವ್ಯಕ್ತಿಗೆ ನಾವು ಫಸ್ಟ್ ಹೋಗಿ ಮಾತಾಡಿದಾಗ ನಾವು ಮಾತಾಡದೆ ಅಣ್ಣ ಅಂತ ಅನ್ಬಿಟ್ಟು ಆ ಅಣ್ಣನ ಪ್ರೀತಿಲೇ ಗೊತ್ತಾಗುತ್ತೆ ನಮ್ ಕರ್ನಾಟಕದಲ್ಲಿ ನಮ್ ಕನ್ನಡ ಎಷ್ಟು ಮುಖ್ಯ, ಆಮೇಲೆ ಕನ್ನಡದಲ್ಲಿ ಕನ್ನಡಿಗರು ಎಷ್ಟು ಪ್ರೀತಿ ತೋರಿಸ್ತಾರೆ. ಈಗ ಪರಿಚಯನೇ ಇರಲ್ಲ, ಅಣ್ಣ ಏನಣ್ಣ ಹಿಂಗೆ ಅಂತಂದ್ರೆ ಸಾಕು, ನಾನು ಯಾರು ಅಂತಾನೆ ಗೊತ್ತಿರಲ್ಲ, ಸ್ವಂತ ತಮ್ಮನ್ ರೀತಿ ಅಣ್ಣನ್ ರೀತಿ ನಮ್ಮನ್ನ ಟ್ರೀಟ್ ಮಾಡ್ಬಿಟ್ಟು ಒಂದ್ ಊಟ ಕೊಡ್ಸಾಗಿರ್ಬೋದು, ತಿಂಡಿ ಇರ್ಬೋದು, ಏನೇ ಆಗ್ಲಿ ಅವ್ರ ಕೈಯಿಂದ ಸಹಾಯ ಆದಷ್ಟು ಮಾಡ್ತಾರೆ. ಯಾಕೆ? ಕನ್ನಡ ಅಭಿಮಾನಿ, ಕನ್ನಡದಲ್ಲಿ ಮಾತಾಡ್ತವನೆ, ಏಯ್ ನಮ್ಮ ಹುಡ್ಗ ಬಾರೋ ಅಂತ ಅನ್ಬಿಟ್ಟು. ಅದೇ ಹೊರಗಡೆ ದೇಶಕ್ಕೆ ಹೋಗಿ ಆ ರೀತಿ ಇಲ್ಲ ಸರ್. ಅಷ್ಟೇ ಯಾಕೆ ಸರ್, ಬೇರೆ ಕಂಟ್ರಿಗಳಿಗೆ ನೀವು ಹೋಗಿ ನೋಡಿ, ಪಕ್ಕದ ಮನೆಯವ್ರು ಪಕ್ಕದ ಮನೆಯವ್ರು ಗೊತ್ತಿರಲ್ಲ. ಇಲ್ಲೇನ್ ಹೇಳಿ, ನಾವು ಕನ್ನಡದವ್ರು ಅಂತಂದ್ಮೇಲೆ ನಾನ್ ಯಾವ್ದೋ ಮೂಲದಲ್ಲಿದ್ದು ಯಾವ್ದೋ ಮೂಲದಲ್ಲಿ ಇರ್ಲಿ, ಅವನ ಏ ನಮ್ಮ ಹುಡ್ಗ ಗೊತ್ತು ಅಂತ ಅನ್ಬಿಟ್ಟು ಅಂತಾರೆ. ಏನ್ ಹೇಳಿ, ಆ ತರ ಪ್ರೀತಿ ವಿಶ್ವಾಸದಿಂದ ನಮ್ ಕರ್ನಾಟಕದಲ್ಲಿ ನಾವು ಜನಗಳು ಇದೀವಿ ಸರ್. ಕನ್ನಡ ಮೇನ್ ಸರ್, ಕರ್ನಾಟಕದಲ್ಲಿ ಮೇನು ಕನ್ನಡ. ಎಲ್ಲಾರು ಮಾತಾಡಿ ಕನ್ನಡ ಬೆಳೆಸಿ, ಕನ್ನಡ ಬೆಳೆಸ್ಬೇಡಿ, ನೀವು ಬಳಸಿ ಸಾಕು, ಅದಾಗಿದೆ ಅದ್ ಬೆಳೀತದೆ. ನೀವು ಕನ್ನಡ ಮಾತಾಡಿದ್ರೆ ಮೇನ್ ಏನ್ ಗೊತ್ತಾ, ಎಲ್ಲಾರು excuse me bro, hello bro, duty ಅದೆಲ್ಲ ಏನಕ್ಕೆ? ಅಣ್ಣ ಅಂತ ಮಾತಾಡಿ, ಅಣ್ಣ ಏನಣ್ಣ ಸಮಾಚಾರ, ಚೆನ್ನಾಗಿದ್ದೀರಣ್ಣ, ಈ ಅಣ್ಣನ ನೀವು ಅಣ್ಣ ಅಂತ ಅನ್ಬಿಟ್ಟು ಕರೀತಾ ನೋಡಿ ಬಾಯಿಲಿ, ಅದು ನಿಮ್ ಮನ್ಸಲ್ಲಿ ಸಿಗೋ ಪ್ರೀತಿ ಬ್ರೋ ಅನ್ನೋದ್ರಲ್ಲಿ ಇಲ್ಲ. ಅದು ಖುದ್ದು ವೈಯಕ್ತಿಕವಾಗಿ ನಾನ್ ನಿಮ್ಗೆ ಹೇಳ್ತಾ ಇರೋದು. ನೀವು ಕರ್ದ್ ನೋಡಿ, ಯಾರು ಬೇಕಾದ್ರೂ ನೀವು ಕರ್ದ್ ನೋಡಿ, ಬ್ರೋ ಅಂತ ಅನ್ಬಿಟ್ಟು ಕರೀತಿರಲ್ಲ, ಅದಕ್ಕಿಂತ ಅಣ್ಣ ಅಂತ ಕರೀರಿ. ಆ ಬಾಯಿಂದ ನಿಮ್ಗೆ ಎಷ್ಟು ನಿಮ್ ಮನ್ಸಲ್ಲಿ ಪ್ರೀತಿ ಸಿಗುತ್ತೆ ಅನ್ಬಿಟ್ಟು ಗೊತ್ತೇ, ಎಲ್ಲ ಕೊಟ್ಬಿಡ್ತಾರೆ ಸಾರ್.
ಎಲ್ಲವನ್ನು ಕೊಟ್ಬಿಡ್ತಾರೆ ಅಣ್ಣ ಅಂದ್ರೆ.
ಒಂದ್ ಪ್ರೀತಿ ವಿಶ್ವಾಸ, ಇವ್ರು ಯಾರು ಅಂತಾನೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಏನ್ ಹೇಳಿ ಅಣ್ಣ ಅಂತ ಅನ್ಬಿಟ್ಟು, ಅಣ್ಣ ಏನ್ ಅಣ್ಣ ಅಂತ ಅನ್ಬಿಟ್ಟು ಅವರು ರಿಯಾಕ್ಟ್ ಮಾಡ್ತಾರೆ. ಅದೇ ಬ್ರೋ ಅಂತಂದ್ರೆ ಯಾವನ ಇವನು ಇಂಗ್ಲೀಷ್ ಅಲ್ಲಿ ಬ್ರೋ ಅಂತವನೇ ಅಂತಾರೆ.
ಹ್ಮ್.
ಬ್ರೋ ಎಲ್ಲ ಏನಕ್ಕೆ? ಹೊರ್ಗಡೆ ಕಲ್ಚರ್ ನಮ್ಗೆ ಏನಕ್ಕೆ ಸರ್? ನಾವು ಹುಟ್ಟಿರೋದೆಲ್ಲಿ? ಕರ್ನಾಟಕದಲ್ಲಿ. ನಾವ್ ಇರೋದೆಲ್ಲಿ? ಕರ್ನಾಟಕದಲ್ಲಿ. ನಾವ್ ತಿಂತಾ ಇರೋದು ಕನ್ನಡ ಅನ್ನ. ಕನ್ನಡ ಅನ್ನ ತಿನ್ಕೊಂಡ್ ಕರ್ನಾಟಕದಲ್ಲಿದ್ದು ಬೇರೆ ಭಾಷೆಗಳನ್ನ ಬಳಸೋ ಅವಶ್ಯಕತೆ ಏನೈತೆ?
ಕನ್ನಡ ಬಳಸಿ, ಕನ್ನಡ ಮಾತಾಡಿ ಸಾಕು. ಈಗ ಎಲ್ರು ಎಷ್ಟೋ ಜನ ಹೇಳ್ತಾರೆ ಕನ್ನಡ ಬೆಳೆಸಿ ಬೆಳೆಸಿ ಅಂತ. ಕನ್ನಡ ಬೆಳೆಸ್ಬೇಡಿ ಸರ್, ನೀವು ಬಳಸಿ ಸಾಕು, ಆಟೋಮೆಟಿಕ್ ಆಗಿ ಬೆಳೀತದೆ. ಹೊರಗಡೆ ಬಂದವ್ರೆ ಕೆಲವೊಬ್ರು ಹಿಂದಿ ವ್ಯಕ್ತಿಗಳು ಬಂದವ್ರೆ, ಏನ್ ಹೇಳಿ ಅವರೆಲ್ಲ ಏನ್ ಮಾಡ್ತಾರೆ, ಅವ್ರ ಭಾಷೆನೆ ಮಾತಾಡ್ತಾರೆ, ಕನ್ನಡ ಮಾತಾಡ್ತಾ ಇಲ್ಲ ಅವರು. ನಾವುಗಳೆಲ್ಲ ಕನ್ನಡ ಮಾತಾಡಿ ಮಾತಾಡಿ ಅಂತೀವಿ. ನಾವುಗಳು ಬಳಸ್ಬೇಕು ಫಸ್ಟ್ ಕನ್ನಡನ. ನಾವು ಬಳಸಿದ್ರೆ ಆಟೋಮೆಟಿಕ್ ಆಗಿ ಎಲ್ರು ಚೇಂಜ್ ಆಗ್ತಾರೆ.
Okay okay, thank you.
ಒಟ್ನಲ್ಲಿ ಗಿಲ್ಲಿ ಗೆಲ್ಬೇಕು ಸರ್, ಅಷ್ಟೇ. ಜೈ ಗಿಲ್ಲಿ. ಕರ್ನಾಟಕದಲ್ಲೇ ಕನ್ನಡವೇ ಸಾರ್ವಭೌಮ.
ಜೈ.
ಜೈ ಕರ್ನಾಟಕ.